ಏನೇ ಮಣಿ, ಸೊಪ್ಪು ಸೋಸ್ತಿದ್ಯಾ? ಮಶಾಮ್ರುಕ ಸೊಪ್ಪಿನ ಸಾರ್ಗ? ಯಾ ಸೊಪ್ಪಿನ ಸಾರಿ ಕಣತೆ, ಮಶಾಮ್ರದ್ದಿರ್ಲಿಲ್ಲ. ಹೊಲ್ತಕ್ ಹೋಗಿದ್ದೆ, ಕೊಯ್ಕೊಂಬಂದೆ. ಒಂದಿಟ ರಂಗತಣೆಯರಾಗೆ ತಬ್ಬಕ್ ಸೊಪ್ಪು ಸೆಲ್ಲಿದ್ರು, ಕಿತ್ಕೊಂಬಂದೆ. ಆ, ಸೊಪ್ಪಿನ ಸಾರು ಮಾಡೋಣ ಅಂತಾನ, ಮಶಾಮ್ರದ್ದಿರ್ಲಿಲ್ಲ. ಅಮ್ಮಣ್ಣಿ ಸುಶೀಲಮ್ಮ, ನಿಂತಾಗೆ ಆತನ ಹೇಳ್ಬೇಕು ಅಂದ್ಕೊಂಡಿದ್ದೆ ಕಣೆ ನಾನು ಯೋಸ್ತಿ ನಾನು. ಹ್ಞೂ, ನೀನು ಬೇಜಾರು ಮಾಡ್ಕೊಂಬ್ಲಿಲ್ಲ ಅಂದರೆ ಹೇಳ್ತೀನಿ. ಅಲ್ ಕಣತೆ, ನಿನ್ನ ಮ್ಯಾಲ ನಾನು ಯಾವತ್ತನ ಬೈಕಂಬದಾಗ್ಲಿ ಬೇಜಾರು ಮಾಡ್ಕೊಂಬದಾಗ್ಲಿ ಮಾಡಿದ್ದೀನಿ? ನಮ್ಮಮ್ಮ ಬೇರೆ ಅಲ್ಲ, ನೀನು ಬೇರೆ ಅಲ್ಲ ಅಂತ ನಾನು ಇದ್ದೀನಿ. ಅದೇನು ಹೇಳ್ಬೇಕ ಹೇಳು. ನಾನು ದೇವ್ರ ಆಣೆಗೂ ನನ್ನ ಮೇಲೆ ಆಣೆ ಬೇಜಾರು ಮಾಡ್ಕೊಂಬಲ್ಲ. ಹ್ಞೂ, ಹೇಳತ್ತೆ. ಅದೇನು? ಏನು ಇಲ್ಲ, ಯಾಕ ನಮ್ಮ ಮನೆಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕೆಟ್ಟದ್ದು ಆಗ್ತಾನೆ ಐತಿ. ಹ್ಞೂ, ಮೊನ್ನೆ ನೋಡಿರೆ ಮಂಜುಡ್ಗು ಯಾಕನ ಜರ ಸೊಳಿ ಬಂದಿದ್ವು. ಆ, ನಾವು ನೆನೆ ದಿನ ಹೋಗಿ ಗಾಡಿಗೆ ಬಿದ್ದು ಬಂದ್ವಿ. ಅದಕ್ಕೆ ನಾವು ಯಾವ್ದಾರ ದೇವಸ್ಥಾನಕ್ಕನ ಹೋಗಿ ಒಂದಿಟ್ಟು ಪೂಜೆನ ಮಾಡಿಸ್ಕೊಂಬರೋಣ ಅನ್ಕೊಂಡಿದ್ದೆ. ನಾನು ನಿಂತ ಹೇಳೋಣ ಅನ್ಕೊಂತಿದ್ದೆ. ಥ, ಈ ಮುಸ್ಲಿದೊಂದು ವಯಸ್ಸಾದ್ಮೇಲೆ ದೇವಸ್ಥಾನ ದಿಂಡ್ರು ಅಂತಾಳ, ಹಂಗೆ ಹಿಂಗೆ ಅಂತಾಳೆ ಅಂತ ಬೇಜಾರು ಮಾಡ್ಕೊಂತಿ ಅಂದು ನಾನು ಹೇಳಿರ್ಲಿಲ್ಲ. ಅದೇ ಯಾವ್ದಾನ ದೇವಸ್ಥಾನಕ್ಕನ ಹೋಗಿ ಬರೋಣ, ಆ, ಹಂಗೇನ ಟೂರ್ ಹೋದಂಗು ಆಕೈತೆ, ಹೋಗಿ ಬರೋಣ ಅನ್ಕೊಂಡಿದ್ದೆ. ಎಲ್ಗೋಗಣ ಅಮ್ಮಣ್ಣಿ? ಆ, ನೀನು ಬಾ, ಹೋಗಿ ಬರೋಣ. ಹುಡುಗ, ನಾನು, ನೀನು, ಆ ಪ್ರಮೀಳಮ್ಮ ಬಂದ್ರೆ ಪ್ರಮೀಳಮ್ಮ, ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಬರೋಣ. ಈಗೇನು ಆಧಾರ್ ಕಾರ್ಡ್ ತೋರಿಸಿರ್ ಫ್ರೀ ಐತಲ್ವೇ, ಹೋಗಿ ಬರೋಣ. ಏನಮ್ ಚಮಣಿ ನೀನಿದ್ಕೆ? ಹೋಗೋದೇನ ಹೋಗ್ಬೋದು ಕಣತೆ. ಇಲ್ಲಿ ಮಂತಗೆ ಮಾಮನೂ ಆ ಯಪ್ಪ ಇಬ್ಬರೇ ಗಂಡಸ್ರು. ಅಡುಗೆ ಸೊಪ್ಪಿಗೂ ಏನು ಮಾಡ್ಕೊಂತಾರೋ ಎತ್ ಮಾಡ್ಕೊಂತಾರೋ ಅಂತ ಅಷ್ಟೇನ. ಹ್ಞೂ, ನಾನೇನು ಬತ್ತೀನಮ್ಮ ನಿನ್ನ ಜೊತೆಗೆ. ನೀನು ಎಲ್ಲಿಗೆ ಹೇಳು ಚಾಲಿಗೆ. ಹ್ಞೂ, ಹುಡ್ಗನ್ ಕರ್ಕೊಂಡು ಬತ್ತೀನಿ. ಹೇಳೊಂದು ಜ ಎರಡು ಜೊತೆ ಬಟ್ಟೆಗೆ ಬ್ಯಾಗ್ನ ಕಿಕ್ಕೊಂಡು ನನಗೇನು. ಅಯ್ಯ, ನಾವೇನು ಹೋದ್ರ ಅತ್ಲೆ ಹೋಗ್ತೀವೇನೆ ಅಮ್ಮಣ್ಣಿ? ಓ, ಇವತ್ತು ಹೋಗೋದು, ಒಂದಿನ ನೋಡ್ಕೊಂಬೋದು, ಇನ್ನೊಂದಿನ ರಾತ್ರಿಗೆ ಬಸ್ ಹತ್ತಿರ ಸೀದನ ಊರಾಗೆ ಇರ್ಬೋದು. ಹ್ಞೂ, ಆ, ಏನು ತಡವಾಗಲ್ಲ ನಾವು ಹೋಗೋದು, ಒಂದಿನ ಹೊತ್ತು ಅಷ್ಟೇನ. ಆ, ಈಗ ಹೋಗುವಾಗ ಒಂದಿಟ ಚಿತ್ರಾನ್ನದ ಗೊಜ್ಜು ಜಾಸ್ತಿ ಮಾಡಿ ಹೋದ್ರೆ ಹೆಂಗೂನು ನಿಮ್ಮ ಮಾಮ ಅನ್ನ ಮಾಡ್ತೈತಿ. ಅನ್ನ ಮಾಡ್ಕೊಂಡು ಅಪ್ಪನು ಮಗನು ಉಮ್ ಉಮ್ ಉಂಡ್ಕೊಂತಾರೆ. ನೀನು ಅದ್ರ ಬಗ್ಗೆ ಜಾಸ್ತಿನ ಯೋಚನೆ ಮಾಡಕ್ ಹೋಗ್ಬೇಡ. ಒಂದ್ ಜಾಸ್ತಿನ ಹೆಚ್ಚಾಗೆ ಆ, ಚಿತ್ರಾನ್ನದ ಗೊಜ್ಜು ಮಾಡಿಕ್ಕಿರೆ ಉಂಡ್ಕೊಂತಾರೆ ಹೇಳು. ಓಹೋ, ಏನಾಗಲ್ಲ. ಅದೇ ಎಲ್ಗೋಗನೆ ಅಮ್ಮಣ್ಣಿ? ಧರ್ಮಸ್ಥಳಕ್ಕೆ ಹೋಗನೆ? ಎಲ್ಗೋಗನ ಅಂತ ನೀನು ಹೇಳಿದ್ರೆ ಹ್ಞೂ ಮಾತಾಡ್ಬೋದು ಆಮೇಲೆ. ಅಲ್ ಕಣತೆ, ನಾವು ಯೂಸ್ ದಿನ ಬರೇ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಒಂದು ಐದಾರು ಸಲ ಹೋಗಿ ಬಂದಿದ್ದೀವಿ. ಈ ಸಲ ನಾವು ಬೇರೆ ಕಡೆಗೆ ಹೋಗ್ಬೇಕು ಕಣತೆ. ಹ್ಞೂ, ಪ್ರಮೀಳ ಕೈನು ಹೇಳ್ತಿತ್ತವತ್ತು, ಅಮ್ಮಣ್ಣಿ ಯಾರು ನೋಡಿರು ಈ ಮಂತ್ರಾಲಯಕ್ಕೆ ಹೋಗೋಣ ಮಂತ್ರಾಲಯಕ್ಕೆ ಹೋಗೋಣ ಅಂತಾರೆ ಕಣೆ. ರಾಘವೇಂದ್ರ ಸ್ವಾಮಿ ಎಲ್ಲಾರ್ಗೂ ಒಳ್ಳೇದು ಮಾಡ್ತಾನೆ, ನಾವು ಅಲ್ಗೊಂದ್ಸಲಿ ಹೋಗಿ ಬರೋಣ, ಒಳ್ಳೇದಾಕೈತೆ ಅಂತಾನ ಪ್ರಮೀಳ ಕೈ ನಂಗೆ ಗಮ್ತಿತ್ತು. ನಾನು ನಿಂತಗೇನು ಹೇಳಕ್ ಹೋಗಿರ್ಲಿಲ್ಲ. ಇವಾಗ ನೀನೇ ನೀ ಬಾಯಿ ಬಿಟ್ಟು ನೀನೇ ಕೇಳಿದ್ದಲ್ವ ಎಲ್ಗನ ಹೋಗಿ ಬರೋಣ ಅಂತಾನ. ಈಗ ನಾವು ಅಕ್ಕೈನು ಕೇಳ್ತೀನಿ. ಇರೋದೊಂದು ಒಕ್ಕಯ್ಯ ನಮ್ಮ ಜೊತೆಗೆ ಬತ್ತೈತಿ, ಬೇಕಾದ್ರೆ ಬಸ್ನಾಗೆ ಹೋಗೋಣ ಎಲ್ಲರೂ.
ಮಂತ್ರಾಲಯಕ್ಕೆ ಹೋಗಿ ಬರೋಣ ಅಂತ ನಾ ನನ್ನ ಆಸೆ. ಯಾಕೆಂದ್ರೆ ಯಾರ ಬಾಯಾಗನ ಕೇಳಿರು ಹಂಗೆ ಕಾಣತ್ತೆ, ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ತೈತೆ, ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ತೈತೆ ಅಂತ. ಹ್ಞೂ, ಈ ಸಲಿನ ಅಲ್ಲಿಗೆ ಹೋಗಿ ಬರೋ ನಡೀರಿ. ಹ್ಞೂ, ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ಯೋಸೊಂದ್ಸಲಿ ಹೋಗಿದ್ವಿ, ಈ ಸಲಿನ ಮಂತ್ರಾಲಯಕ್ಕೆ ಹೋಗಿ ಬರೋಣ ಕಣತಿ. ಹ್ಞೂ ನಿಜ ಕಣೆ ಅಮ್ಮಣ್ಣಿ, ಆ ತೊಣಸಮ್ನು ಹಂಗೆ ಅಂತಿದ್ಲ ಅವತ್ತು. ನಾವು ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ ಮೊನ್ನೆ, ಅವಾಗಿಂದ ನಮ್ಮ ಮನೆಗೆ ಹೆಂಗೋ ಪರವಾಗಿಲ್ಲ ಅಂತನ ಮಾತಾಡ್ಕೊಂತಿದ್ಲು. ನಡಿ ಹಂಗಾರೆ ಹೋಗಿ ಆ ಅಪ್ಪನ್ನೇ ನೋಡ್ಕೊಂಬರೋಣ ರಾಘವೇಂದ್ರ ಸ್ವಾಮಿನ. ಹ್ಞೂ, ನಮ್ಗೇನಮ್ಮ ಯಾ ಎಲ್ಲ ದೇವ್ರುಗಳು ಒಂದೇ ನಮಗೆ. ಹ್ಞೂ, ಆಯಪ್ಪ ಆದ್ರೇನು ಮಂಜುನಾಥ ಸ್ವಾಮಿ ಆದ್ರೇನು. ಯಾ ಈ ಅಪ್ಪನ್ ನೋಡಿದ್ವಿ ಅಲ್ಲೇ ಮಂಜುನಾಥನ, ಐದಾರು ಸಲ ಹೋಗಿ ಬಂದಿದ್ದೀವಲ್ವೇ. ನಡಿ ಈಗೇನು ಅಲ್ಲಿಗೆ ಮಂತ್ರಾಲಯಕ್ಕೆ ಹೋಗಿ ಬರೋಣ, ಹೆಂಗೂನು ಒಂದಿನಕ್ಕೆ ಹೋಗಿ ಬರ್ಬೋದು ಅಲ್ವೇ ನಮ್ಮಣಿ? ಹ್ಞೂ ಕಣತಿ, ಮೊನ್ನೆ ಮಲ್ಲಮ್ಮ ಸಣ್ಣತಾಯಮ್ಮ ಅವರೆಲ್ಲ ಹೋಗಿದ್ರಲ್ಲ, ಒಂದಿನಕ್ಕೆ ಹೋಗಿ ಬಂದೇವ್ರಿ. ಹ್ಞೂ, ಹುಡುಗರು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಬಂದೇವ್ರಿ. ಗೌರ್ಮೆಂಟ್ ಬಸ್ನಾಗ ಹೋಗಿರೋದು, ಅವರೇನು ಸಪ್ರೇಟಾಗಿ ಯಾತು ಮಾಡ್ಕೊಂಡು ಹೋಗಿಲ್ಲ. ಹ್ಞೂ, ಗೌರ್ಮೆಂಟ್ ಬಸ್ನಾಗ ಹೋದ್ರು, ಅಲ್ಲೆಲ್ಲ ರಾಯಚೂರ ಇಳ್ಕೊಂಡ್ರು, ಇನ್ನೊಂದು ಬಸ್ ಹತ್ತಿರು, ಅಲ್ಲಿ ಮಂತ್ರಾಲಯಕ್ಕೆ ಹೋದ್ರು, ಪೂಜೆ ಮಾಡಿಸ್ಕೊಂಡ್ರು, ಇತ್ತು ಅದೇ ಬಂದೇವ್ರಿ. ಹ್ಞೂ, ಏನು ಜಾಸ್ತಿ ದಿನ ಆಗಿಲ್ಲ ಅವ್ರು ಹೋಗಿ, ಮೊನ್ನೆ ಒಂದು ಎಂಟು ದಿನ ಆತು ಹೋಗಿ ಬಂದೇವ್ರಿ. ನಡೀರಿ ನಾವು ಒಂದ್ಸಲಿ ಹೋಗಿ ಬರೋಣ. ಎಲ್ಲ ಇವಾಗೇನು ಫ್ರೀ ಐತ್ ಕಣತೆ. ಹ್ಞೂ, ಇನ್ನು ನಮ್ಮ ಮಂಜ್ ಮಂಜು ಹುಡುಗುಗೆ ಅವನು ಇನ್ನು ಸಣ್ಣಂದನು ಅಂತ ಹೇಳಿದ್ರೆ ಸುಮ್ಮನಾಕರ. ಅವನು ನೋಡಿದ್ರೆ ಕೊರ್ಲಿದ್ದಂಗೆ ಇದ್ದಾನೆ ಪ್ಯಾರ್ಲೆ. ಅವನೇನು ಇನ್ನು ಒಂದನೇ ಕ್ಲಾಸ್ ಹುಡುಗ ಎರಡನೇ ಕ್ಲಾಸ್ ಹುಡುಗ ಅಂದ್ರೂ ಕಂಡಕ್ಟ್ರು ನಂಬುತ್ತಾರೆ. ಹ್ಞೂ, ಅವನು ಕರ್ಕೊಂಡು ಹೋಗಿ ಬರೋ ನಡೀರಿ. ಹಂಗಾರೆ ಹಂಗೇನೆ ಅಮ್ಮಣ್ಣಿ, ತಡಿ ಮತ್ತೀಗ ಆ ಪ್ರಮೀಳಮ್ಮರ ಮಂತಕ್ಕೆ ಹೋಗಿ ಹಾಂ ಕೇಳ್ಕೊಂಬತ್ತೀನಿ. ಅಮ್ಮಣ್ಣಿ ನೀನು ಬತ್ತೀಯೇನೆ, ನಾವು ಮಂತ್ರಾಲಯಕ್ಕೆ ಹೊಲ್ಟಿದೀವಿ ಅಂತಾನ ಕೇಳ್ಕೊಂಬತ್ತೀನಿ ತಡಿ ಹೋಗಿ. ಹ್ಞೂ, ಹಂಗ ಸಾಧ್ಯವಾದ್ರೆ ಬರೋ ಗುರುವಾರಲೇ ಹೋಗಿ ಬಂದ್ಬಿಡೋಣ. ಗುರುವಾರ ಅಪ್ಪನ ವಾರ ಅಲ್ವೇ ಮಂತ್ರಾಲಯ, ರಾಘವೇಂದ್ರ ಸ್ವಾಮಿ ವಾರ ಅಲ್ವೇ ಗುರುವಾರ. ನಾವು ಯಾವತ್ತು ಬುಧವಾರ ಬೊಯ್ಯಿನಾಗ ನೀರು ಗಿರು ಒಯ್ಕೊಂಡು ಹೊಲ್ಟುನು. ಹಂಗಾರೆ ಗುರುವಾರ ಬೆಳಗಿನ ಜಾವಕ್ಕೆ ಹೋಗಿರ್ತೀವಲ್ವೇ ಮಣಿ? ಹ್ಞೂ ಕಣತೆ, ಅವರು ಹಂಗೆ ಮಾಡಿದ್ದು. ಬುಧವಾರ ರಾತ್ರಿ ಹೋಗ್ಯವ್ರೆ, ಗುರುವಾರ ಬೆಳಗಿನ ಜಾವ ಕಾಲಲ್ಲಿ ಇದ್ರಂತೆ. ತಿರ್ಗಾ ಅಲ್ಲೆಲ್ಲ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ತಿಂಡಿ ತಿಂದ್ಕೊಂಡು ಅದು ಇದು ತಗೊಂಡು ಹುಡುಗರ ಮಕ್ಳಿಗೆ ಆತನ ಕೂಡಿಸ್ಕೊಂಡು ತಿರುಗಿ ಬಸ್ ಹತ್ತಿದಾಗ ಇನ್ನೊಂದಿನ ಬೈನಾಗ ಆಲೆನ ಊರಾಗ ಇದ್ದಾರೆ. ಓ, ಏನು ಒಂದಿನ ದೋತ್ತ ಅಷ್ಟೇ ಕಣತಿ, ಏನು ಜಾಸ್ತಿ ದಿನ ಆಗಲ್ಲ. ಹಂಗಾರೆ ತಡಿ ಆಯಮ್ಮಣ್ಣಿ ಪ್ರಮೀಳಮ್ಮನ್ನು ಕೇಳ್ಕೊಂಡು ಬತ್ತೀನಿ ನೋಡೋಣ ಏನಂತಾಳೆ. ಅಯ್ಯೋ ರಾಘವೇಂದ್ರ ಸ್ವಾಮಿ, ಯೂಸ್ ತಿನ್ಕೆ ನನ್ನ ನಿನ್ನ ಸನ್ನಿಧಾನ ಕರ್ಕೊಂಬಂಗೆ ಮಾಡ್ತಿದ್ಯಲ್ಲಪ್ಪ ಭಗವಂತ, ನಿನ್ ರಾಘವೇಂದ್ರ ಸ್ವಾಮಿ ನಿನ್ನ ಮಹಿಮೆ ದೊಡ್ಡದು ಕಣಪ್ಪ. ಸುಶೀಲಮ್ಮ, ಏನ್ ಮಾಡ್ತಿದ್ದೆ ಮಣಿ? ಒಂದಿಟ ಕೊತ್ತಂಬರಿ ಸೊಪ್ಪು ಐತೆ, ಕ್ಯೂ ಸಾಂಬ್ರ ಮಾಡೋಣ ಅನ್ಕೊಂಡಿದ್ದೆ, ಎಲ್ಲ ಬೇಳೆಕಾಳೆಲ್ಲ ಬೇಯಿಸ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ನೋಡಿದ್ ಇಲ್ಲ, ಅದಕ್ಕೆ ನಿಂತ ಇಸ್ಕೊಂಡೋಗೋಣ ಅಂತ ಬಂದು. ಒಂದಿಟ್ಟು ಜಾಸ್ತಿ ಐತೆ ನಮ್ಮಣಿ ಕೊತ್ತಂಬರಿ ಸೊಪ್ಪು? ಯಾ ಯಶೋದಕ್ಕಯ್ಯೋ, ಜಾಸ್ತಿ ಇಲ್ಲ, ಒಂದೀಟ್ ಐಟ್ ಐತೆ. ಓ ಕೂಕ, ನಿನ್ಗೂ ಒಂದಿಟ್ಟು ಕೊಡ್ತೀನಿ ತಗೊಂಡೋಗಿವಂತೆ. ನಾನು ಸೊಪ್ಪಿನ ಸಾರಿಗೆ ಹಾಕಣ ಅನ್ಕೊಂಡಿದ್ದೆ, ನೀನು ಒಂದಿಟ್ಟು ತಗೊಂಡೋಗಿಂತ ಕೂಕ. ಈಗೇನು ನಿಮ್ಮ ಅತ್ತೆಲ್ಗ ಹೋತಮ್ಮ ಪುಟ್ರಂಗಜ್ಜಿ, ಹೊರಗೆ ಸಿಕ್ತು ಮಾತಾಡಿಸ್ತೆ. ಹ್ಞೂ ಯಾ ಅದೇ ಪ್ರಮೀಳ ಮರ್ಮಂತಕ್ಕೆ ಹೋಗಿ ಬರ್ತೀನಿ ಅಂತ ಹೋತು. ಯಾತ ಕೇಳಬೇಕಾಯಿತು, ಅದಕ್ಕೆ ನಾನು ಹೋಗಿ ಬರ್ತೀನಿ, ಆಟೋತಿಗೆ ಸೊಪ್ಪು ಸೋಸ್ಕೊಂಡಿರೋ ಮಣಿ ಬಂದು ಕಾಯಿ ತುರ್ಕೊಂಡು ಕೊಡ್ತೀನಿ, ಸೊಪ್ಪಿನ ಸಾರು ಮಾಡಿವಿಂತೆ ಅಂತ ಹೋತು. ಸುಶೀಲಮ್ಮ, ಯಾಕಮಣಿ ಈಗ ಪ್ರಮೀಳ ಮರ್ಮಂತಕ್ಕೆ ಏನೇ ಅಂತ ವಿಚಾರ ಏನಾದರೂ ಐತೆ? ಯಶೋದಕಯ್ಯವ್ ಯಾತೂ ಇಲ್ಲ. ಅದೇನಾ ನಮ್ಮ ಅತ್ತೆ ಅಮಣಿ ಮಂತ್ರಾಲಯಕನ ಹೋಗಿ ಬರೋಣ, ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡ್ ಬರೋಣ, ಊರಾಗ ಎಲ್ಲರೂ ಹೋಗ್ಯವ್ರೆ, ನಮ್ಮನೆರೇ ಹೋಗಿಲ್ಲ, ನಾವು ಒಂದ್ಸಲಿ ಹೋಗಿ ಬರೋಣ ಅಂತ ಅಂತು. ಅದಕ್ಕೆ ಪ್ರಮೀಳಮ್ಮನು ಬತ್ತೈತನ ಕೇಳ್ಕೊಂಬತ್ತೀನಿ ತಡಿ ಅಂತು. ಹ್ಞೂ ಹೋಗತ್ತೆ ಈಗೇನು ಕೇಳ್ಕೊಂಬ, ಆವಕ್ಕೈನು ಬಂದರೆ ನಮಗೊಂದಿಟ್ಟು ಧೈರ್ಯ, ಒಂದಿಟ್ಟು ಓದೇವಳೆ ಬರ್ದೇವಳೆ ಪ್ರಮೀಳಮ್ಮ, ನಮ್ಮನ್ನ ಹೆಂಗೋನೋ ಜೋಪಾನವಾಗಿ ಕರ್ಕೊಂಡೋಗಿ ಬರ್ತಾಳೆ, ಹೋಗಿ ಕೇಳ್ಕೊಂಬೋಗು ಅಂತ ನಾನೇ ಅಂದೆ. ಹ್ಞೂ ಹ್ಞೂ ಕೇಳ್ಕೊಂಬತ್ತೀನಿ ಅಂತ ಹೋಯ್ತಿ. ಹ್ಞೂ ಗುರುವಾರ ರಾಘವೇಂದ್ರ ಸ್ವಾಮಿಗೆ ಹೋಗಿ ಬರ್ತೀವಿ ಮಂತ್ರಾಲಯಕ್ಕೆ. ಯಾಕಕ್ಕ ನೀವು ಬರ್ತೀರೇನಕ್ಕ? ಯಾ ಸುಶೀಲಮ್ಮ, ನನಗೆ ಬರೋಕೆ ಆಸೆ, ನಮ್ಮ ಅಪ್ಪನೇ ಬಿಡಲ್ಲ. ಓ ನಾನು ಒಬ್ಬನೇ ಮನೆಗಿರ್ಬೇಕು ಹಂಗೆ ಹಿಂಗೆ ಅಂತ ಗೊನಿಕೆಂತಾನೆ. ನಾನು ಎಲ್ಗನ ಒಂದಿನ ಕಣ್ಣು ಮರಿಯಾಗ ಹಾಕಿಲ್ಲ, ಅವನಿಗೆ ನಿದ್ದು ಬರಲ್ವಂತ ಅಪ್ಪಗೆ. ಅದಕ್ಕೆ ನಾನು ಎಲ್ಗೂ ಒಳ್ಡಲ್ಲ. ಹ್ಞೂ ತಡಿ ಒಂದ್ರ ಒಟ್ಟು ನೋಡೋಣ, ಹ್ಞೂ ಕೇಳ್ತೀನಿ ನಮ್ಮ ಅಪ್ಪನ ಕೇಳ್ತೀನಿ, ಹೋಗು ಅಂದರೆ ಬತ್ತೀನಿ ನಾನು. ಅಲ್ಲ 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 ಅಲ್ಲ, ನೀನೊಂಥರ ಸಣ್ಣ ಬಿತ್ತಿರ್ ಕಣಿ ಅಕ್ಕ. ಹ್ಞೂ ಏನು ನೆನ್ನೆ ಮೊನ್ನೆ ಮದುವೆ ಆಗಿದ್ದೀರ ಅಂಬೋದ್ರಂಗೆ ಇನ್ನು ಗಂಡ ಹೆಂಡ್ತಿನ ಹಿಂಗೆ ಹಚ್ಕೊಂಡಿದ್ದೀರಮ್ಮ ನೀವು. ಬಾ ಸುಮ್ಮನೆ ಹೊಲ್ಟು ಹೋಗೋಣ. ಹ್ಞೂ ಕೇಳ್ತೀನಿ ತಡಿಯಮ್ಮ, ಈಗೇನು ಹೋಗು ಅಂದರೆ ಬತ್ತೀನಿ. ಅಲ್ಕಂಡ್ ಪುಟ್ರಂಗಜ್ಜಿ, ಮೊನ್ನೆ ದಿನ ಕೂಗ್ಕೊಂಡ್ರು ಕೇಳಿಸ್ದಂಗ ಅದೇ ಹೋಗ್ಕೆಲ್ಲ ನೀನು ಹೆಂಗಸು. ಇರ್ಲಿ ಬಿಡಜ್ಜಿ. ಹಾ ಯೋಟೆ ಆದ್ರೂ ಬಡವರು ಮಾತುಗಳು ನಿಮ್ ಕಿವಿ ಕೇಳಿಸಲ್ಲ. ಯಾವಾಗಲೇ ಅಮ್ಮಣ್ಣಿ ದೇವ್ರ ಸತ್ವಾಗ್ಲೂ ನನಗೆ ಕೇಳಿಸ್ಲಿಲ್ಲ ಕಣೆ ಅಮ್ಮಣ್ಣಿ. ಓ ಯಾಕನೋ ಈ ತಿಂಗಳಿಂದನ ಈ ಹಾಳಾದ ಕಿವುಗಳು ಕೇಳಿಸ್ತಿಲ್ಲ, ಒಂದಿಟ್ಟು ಡಬ್ಬ ಕೆಣಂಗಾಗಿವಿ. ನೀನು ಹಿಂಗೆ ಮಾತಾಡ್ತೀಯ ನೋಡು, ನಾವಿನ್ನೇನು ಶ್ರೀಮಂತ್ರೇನಮ್ಮ ಈ ಥರ ಮಾತಾಡ್ತೀಯ ನೀನು? ಮೊನ್ನೆ ದಿನ ಮೊಟ್ಟೆ ಹುರಿದು ರೊಟ್ಟಿ ಸುಟ್ಟಿದ್ದೆ ಚಪಾತಿನ, ತಿಂದೋಗ್ಲಿ ಪುಟ್ರಂಗಜ್ಜಿ ಅಂತ ಕಾರದ್ರೆ ನೀನು ಕಿವಿಗೆ ಹಾಕ್ಯಂದಂಗೆ ಅದೇ ಹೋಗಿ ಕೇಳಜ್ಜಪ್ಪ. ಎಲೆ ಇಲ್ಲ ಕಣೆ ಅಮ್ಮಣ್ಣಿ, ನನ್ನ ಮೇಲೆ ಆಣೆಗೂ ನನಗೆ ಕೇಳಿಸ್ಲಿಲ್ಲ. ಹ್ಞೂ ಅಮ್ಮಣ್ಣಿ, ನಾನು ಬಂದಿದ್ದು ಏನು ವಿಚಾರಕ್ಕೆ ಅಂತ ಅಂದರೆ ನಿಂತ ಯಾತ ಕೇಳಬೇಕಾಯ್ತು, ಅದಕ್ಕೆ ಬಂದೆ. ಏನು ಪುಟ್ರಂಗಜ್ಜಿ ಯಾತ್ ಕೇಳೋದೇನು? ಅದೇನಾ ಬರೋ ಬುಧವಾರ ಮಂತ್ರಾಲಯಕ್ಕೆ ಹೋಗೋಣ ಅನ್ಕೊಂಡಿದ್ದೀವಿ ಕಣೆ ಅಮ್ಮಣ್ಣಿ, ನಾನು ಸುಶೀಲಮ್ಮನು ಮಂಜನನು. ನೀನು ಬಂದರೆ ನಮಗೊಂದಿಟ್ಟು ಧೈರ್ಯ, ಬತ್ತೀಯನೋ ಅಂತಾನೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಬತ್ತೀನೇ ಅಮ್ಮಣ್ಣಿ ನೀನು? ಹಂಗಾರೆ ನಿಜವೇನಜ್ಜಿ? ಅಯ್ಯೋ ರಾಘವೇಂದ್ರ ಸ್ವಾಮಿ, ನಾನು ಹೋಗೋಣ ಹೋಗೋಣ ಅಂತ ಅನ್ಕೊಂತಿದ್ದೆ, ಒಬ್ಳೇನು ಹೋಗೋಣ ಅನ್ಕೊಂಡು ಸುಮ್ಮನಾಗಿದ್ದೆ. ಈಗ ನೀವು ನನ್ನ ಜೊತೆಗಿದ್ದೀರಲ್ವೇ, ನನಗೊಂದಿಟ್ಟು ಬಲ ಬಂದಂಗಾತು. ನಡೀರಿ ಹೋಗ್ಬಿಡೋಣ.